ರಾಜ್ಯದಲ್ಲಿ ಬಿಜೆಪಿ ಉಳಿಬೇಕು, ಇದಕ್ಕೋಸ್ಕರ ಹೋರಾಟ. ರಾಜ್ಯದ ಬಿಜೆಪಿ ಸಂಸತ್ ಸದಸ್ಯರು ಮೋದಿ ಪರವಾಗಿ ನಿಂತ್ಕೊಂಡಿದ್ದಾರೆ, ಮೋದಿ ಸಿದ್ಧಾಂತವನ್ನು ಒಪ್ಪಿದ್ದಾರೆ. ಇದು ನರೇಂದ್ರ ಮೋದಿ ಅವ್ರಿಗೂ ಹೋಗ್ಬೇಕು. ನನ್ನ ಮಗನೇ MLA ಮಾಡಬೇಕು, MP ಮಾಡಬೇಕು, ಮಾಡ್ಲಿಲ್ಲ ಅನ್ನೋ ಸಿಟ್ಟಿಗಲ್ಲ, ಅದೂ ಇದೆ. ಮಾತು ಕೊಟ್ಟು ಮೋಸ ಮಾಡಿದ್ದಿದೆಯಲ್ಲ, ಅದು ಆಕ್ರೋಶ ಇದೆ, ನಾನು ಇಲ್ಲ ಅಂದಿಲ್ಲ, ಇಲ್ಲ ಅಂದ್ರೆ ಸುಳ್ಳಾಗತ್ತೆ. ಆದ್ರೆ ಅದಕ್ಕಿಂತ ಜಾಸ್ತಿ ಅನೇಕ ಅಂಶಗಳು ನಿಮ್ ಗಮನಕ್ಕೆ ತಂದಿದ್ದೇನೆ. ನಿಮಗೆ ಕೈ ಮುಗಿದು ಮತ್ತೆ ಪ್ರಾರ್ಥನೆ ಮಾಡ್ತೇನೆ. ನಾಳೆ ನೋಟಿಫಿಕೇಶನ್ ಆದ ನಂತರ ಯಾವತ್ತು ನಾಮಪತ್ರ ಸಲ್ಲಿಸುತ್ತೆ ಅನ್ನೋ ಪತ್ರಿಕೆ ಬರುತ್ತೆ. ವ್ಯವಸ್ಥಿತವಾಗಿ ನೀವೆಲ್ಲರೂ ಕೂಡ ಒಬ್ರಿಗೆ ಕಿವಿಗೆ ಒಬ್ರು ಹೇಳಿ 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 ಇಷ್ಟೊಂದು ಜನ ಎಲ್ಲಾ ಸಮಾಜ ಪ್ರಮುಖರು ಬಂದಿದ್ದೀರಿ. ಆ ನಾಮಪತ್ರವನ್ನ ಸಲ್ಲಿಸಂತ ದಿನ ದೊಡ್ಡ ಸಾಗರ ಅಲ್ಲಿರ್ಬೇಕು, ದೊಡ್ಡ ಸಾಗರ, ಪವಿತ್ರ ಗಂಗಾ ಸ್ಥಾನ, ಗಂಗಾ ನದಿಯ ರೂಪದಲ್ಲಿ, ಸಾಗರದ ರೂಪದಲ್ಲಿ ನಮ್ಮ ಕಾರ್ಯಕರ್ತರು ಸೇರಿದಾಗ ಸಿದ್ಧಾಂತಕ್ಕೆ ಈಶ್ವರಪ್ಪನ ಜೊತೆಗೆ ಇಷ್ಟೊಂದು ಜನ ಇದ್ದಾರೆ. ಒಂದು ಕುಟುಂಬದ ಹಿಡಿತದಿಂದ ಪಕ್ಷವನ್ನು ತಪ್ಪಿಸುತ್ತಾ ಈಶ್ವರಪ್ಪನವರು ಹೊರಟಾಗ ಇಡೀ ಸಮಾಜ, ಎಲ್ಲ ಸಮಾಜವನ್ನು ನಾವು ನೋಡ್ತಾ ಇದ್ದೇವೆ. ಈ ಭಾವನೆ ಬಂದು ಈ ಯೋಚನೆ ಮಾಡ್ತಾ ಇದ್ದಾರಲ್ಲ, ನನ್ನ ಕುಟುಂಬನೇ ಬೇಕು, ನನ್ನವರೇ ಬೇಕು, ಇದು ಬದಲಾವಣೆ ಆಗ್ಬೇಕು. ಈ ದಿಕ್ಕಲ್ಲಿ ಪ್ರಯತ್ನ ಮಾಡೋದಕ್ಕೆ ನಾಳೆ ಬೆಳಿಗ್ಗೆನೆ ನೀವು ಮನೆಗಳಿಗೆ ಹೋದಾಗ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ಬೇಕಾದ್ರೆ ನೀವು ತೀರ್ಮಾನ ತಗೊಳ್ಳಿ. ನನ್ನ ವೈಯಕ್ತಿಕ ಜೀವನ, ನನ್ನ ಬಿಸಿನೆಸ್ಸು, ನನ್ನ ಆಫೀಸ್ ಕೆಲಸ, ನನ್ನ ಸ್ವಂತದ್ದು ಯಾವಾಗಲೂ ಇರುತ್ತೆ. ಈ ಒಂದೂವರೆ ತಿಂಗಳೇನಿದೆ, ನರೇಂದ್ರ ಮೋದಿ ಅಪೇಕ್ಷೆ ಪಡ್ತಾರಂತ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಆಗಬೇಕು, ಆಗತ್ತೆ. ಈ ದಿಕ್ಕಿನಲ್ಲಿ ಈಶ್ವರಪ್ಪನ ಗೆಲ್ಲಿಸ್ಬೇಕು ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪ್ರಾರ್ಥನೆ ಮಾಡ್ತೇನೆ. ನಾಳೆಯಿಂದ ಚುನಾವಣೆ ಮುಗಿಯೋ ತನಕನೂ ಕೂಡ ನೀವು ಇಷ್ಟಪಟ್ಟ ಜಾಗದಲ್ಲಿ ಹೋದ್ರೆ ಸಂತೋಷ, ಎಲ್ಲಿ ಹೋಗ್ತೀರಿ ಅಂತ ತಿಳಿಸಿ ನಾವು ಅಲ್ಲಿ ಕಾರ್ಯಕರ್ತರು ತಿಳಿಸ್ತೇವೆ. ಇಲ್ಲ ನಮಗೆ ಅಲ್ಲೆಲ್ಲಿ ಯಾರು ಸ್ನೇಹಿತರಿಲ್ಲ, ಸಂಬಂಧಿಕರಿಲ್ಲ ಅಂದ್ರೆ ನಮ್ಮ ಹತ್ರ ಬಂದ್ರೆ ಎಲ್ಲಿ ಹೋಗ್ಬೇಕು ಅಂತ ನಾವೇ ನಿಮ್ಮ ಹತ್ರ ಹೇಳಿ ಕಳಿಸ್ತೇವೆ. ಆಗ್ಬೋದಾ? ಎಲ್ಲರೂ ಇವತ್ತಿಂದ ಹೊರಡ್ತೀರಾ? ನಿಮ್ಮ ಸಿದ್ಧಾಂತಕ್ಕೆ ಖಂಡಿತ ಜಯ ಇದೆ. ಈ ದಿಕ್ಕಿನಲ್ಲಿ ಸಿದ್ಧಾಂತವನ್ನು ಗೆಲ್ಸೋದಕ್ಕೆ, ಮೋದಿನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿ ಯಶಸ್ವಿ ಆಗೋಣ ಅಂತೇಳಿ ಒಬ್ಬೊಬ್ಬರೇ ನೀವೇ ತೀರ್ಮಾನ ಮಾಡ್ಕೊಂಡು ಬಂದಂತ ತಮ್ಮೆಲ್ಲರೂ ಕೂಡ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಮೋದಿ ಗೆದ್ದ ಮೇಲೆ ಮತ್ತೊಮ್ಮೆ ವಿಜಯೋತ್ಸವವನ್ನು ಆಚರಣೆ ಮಾಡೋಕ್ಕೆ ಎಲ್ಲರೂ ಸೇರೋಣ ಅಂತೇಳಿ ನಾನು.
ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಜಿ ಕಿ. ಹೇಳಯ್ಯ, ನಾನು ಹೇಳ್ತಾ ಇದ್ದೀನಿ. ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಕಿ. ನಮಸ್ಕಾರ.